ಕಣಚೂರು ವೈದ್ಯಕೀಯ ವಿಜ್ಞಾನ ಸಂಸ್ಥೆಯ ಪ್ರಸೂತಿ ಮತ್ತು ಸ್ತ್ರೀರೋಗ ವಿಭಾಗ Karnataka Chapter of Obstetrics and Gynaecology Society ಇದರ ಸಹಯೋಗದೊಂದಿಗೆ Future in Focus Genetic and Regenerative Therapies Redefined ಎಂಬ ವಿಷಯದ ಬಗ್ಗೆ ಸಿಎಂಇ ಕಾರ್ಯಕ್ರಮವು ಆಗಸ್ಟ್ ಮೂರರ ಭಾನುವಾರದಂದು ಕಣಚೂರು ಆಸ್ಪತ್ರೆಯ ಕಾನ್ಫರೆನ್ಸ್ ರೂಮ್ನಲ್ಲಿ ನಡೆಯಲಿದೆ ಎಂದು ಕಣಚೂರು ಆಸ್ಪತ್ರೆಯ ಪ್ರಸೂತಿ ಮತ್ತು ಸ್ತ್ರೀರೋಗ ವಿಭಾಗದ ಮುಖ್ಯಸ್ಥೆ ಡಾಕ್ಟರ್ ರೇಖಾಲತಾ ತಿಳಿಸಿದರು.
ಆಗಸ್ಟ್ ಮೂರರಂದು ಆದಿತ್ಯವಾರ Kanachur Institute of Medical College ಮತ್ತು Mangalore Obstetrics and Gynaecological Society and K C O G ಸಹಯೋಗದಲ್ಲಿ ನಾವೊಂದು ಸಿ ಎಮ್ ಇ ಪ್ರೋಗ್ರಾಮನ್ನು ಹಮ್ಮಿಕೊಂಡಿದ್ದೇವೆ. ಇದರ ಮಹತ್ವ ಏನಂದರೆ, the topics are very intriguing. ಅದು ಜೆನೆಟಿಕ್ಸ್, ಫೋಕಸ್ ಆನ್ ಜೆನೆಟಿಕ್ಸ್ ಮತ್ತು ರೀಜನರೇಟಿವ್ ಥೆರಪಿ.
ಅವರು ಗುರುವಾರದಂದು ತೊಕ್ಕೊಟ್ಟು ಪ್ರೆಸ್ ಕ್ಲಬ್ನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿಯನ್ನು ನೀಡಿ ಮಾತನಾಡಿದರು. ಈ ಕಾರ್ಯಕ್ರಮವು ಜನನಶಾಸ್ತ್ರ, ಜೆನೆಟಿಕ್ ಮತ್ತು ಪುನರುತ್ಪಾದನೆ ರೀಜನರೇಟಿವ್ ಥೆರಪೀಸ್ನ ಇತ್ತೀಚಿನ ಪ್ರಗತಿಗಳನ್ನು ಪ್ರಸ್ತುತಪಡಿಸ್ತಾ ಇದ್ದು, ಅವುಗಳ ಪ್ರಯೋಗಾತ್ಮಕ ಬಳಕೆಯನ್ನ ಪ್ರಸ್ತುತ ವೈದ್ಯಕೀಯ ಅಭ್ಯಾಸದಲ್ಲಿ ಹೇಗೆ ಅಳವಡಿಸಬಹುದು ಎಂಬುದರ ಬಗ್ಗೆ ಚರ್ಚೆ ನಡೆಯಲಿದೆ ಎಂದರು.
ಈಗ ಜೆನೆಟಿಕ್ಸ್ ಬಗ್ಗೆ ಬ್ರೀಫಾಗಿ ಹೇಳೋದಂದರೆ, ಈಗ ಒಂದು ಪೇಷಂಟಿಗೆ ಸಪೋಸ್ ಎಬ್ನಾರ್ಮಲ್ ಚೈಲ್ಡ್ ಇದ್ದರೆ ಅವಳಿಗೆ ಇನ್ನೂ ಬರಬಾರ್ದು, ನೆಕ್ಸ್ಟ್ ಅದೇ ಚೈಲ್ಡ್ ಆಗಬಾರ್ದು. ಹಾಗೆಯೇ ಅವರ ಫ್ಯಾಮಿಲಿಯಲ್ಲಿ ಸಹ ಏನಾದರೂ ಕಂಜೆನಿಟಲ್ ಎಬ್ನಾರ್ಮ್ಯಾಲಿಟಿ ಇದ್ದರೆ, ಈಗಿನ ರೀಸೆಂಟ್ ಇನ್ವೆನ್ಷನಲ್ಲಿ ನಮಗೆ ತುಂಬ ಟೆಸ್ಟ್ಗಳಿವೆ. ಸೊ ಅವರಿಗೆ ನೆಕ್ಸ್ಟ್ ಕಂಜೆನಿಟಲ್ ಎಬ್ನಾರ್ಮ್ಯಾಲಿಟಿ ಬರುವ ಮುಂಚೆಯೇ ನಾವು ಕೆಲವು ಟೆಸ್ಟ್ಗಳನ್ನು ಮಾಡಿ ಅದನ್ನು ಕಂಡುಹುಡುಕ್ಬೋದು. ಹಾಗೆಯೇ ರೀಜನರೇಟಿವ್ ಥೆರಪಿ ಬಗ್ಗೆ ಮಾತಾಡೋದಿದ್ದರೆ, ಈಗ ಫಾಲೋವಿಂಗ್ ನಾರ್ಮಲ್ ಡೆಲಿವರಿ ಆಗಿರ್ಬೋದು, ಅಲ್ಲ ಮೆನೋಪಾಸ್ ಅಂತ ಹೇಳ್ತೇವೆ ನಾವು, ಈಗ ಪೀರಿಯಡ್ಸ್ ನಿಂತ ಮೇಲೆ, ಅಲ್ಲ ಕೆಲವು ಪೇಷಂಟ್ಗಳು ಡೆಲಿವರಿ ಆಗಬೇಕಾಗಲೇ ಮಗುವಿಗೆ ಸಮ್ ಕಂಜೆನಿಟಲ್ ಮಾಲ್ಫಾರ್ಮೇಷನ್ ಇರ್ಬೋದು ಜೆನೈಟಲ್ ಟ್ರ್ಯಾಕ್ಟಲ್ಲಿ. ಸಮ್ಟೈಮ್ಸ್ ಲೈಕ್ ಪೇಷಂಟ್ಗಳಿಗೆ ಕೀಮೋಥೆರಪಿ ಆಗಿದ್ದರೆ ಅಲ್ಲ ರೇಡಿಯೋಥೆರಪಿ ಆಗಿದ್ದರೆ ಅವರ ಜೆನೈಟಲ್ ಟ್ರ್ಯಾಕ್ಟ್ ಎಬ್ನಾರ್ಮ್ಯಾಲಿಟಿ ಆಗ್ತದೆ. ನಾವು ಅದಕ್ಕೆ ವಜೈನಲ್ ಸ್ಟಿನೋಸಿಸ್ ಅಂತ ಹೇಳ್ತೇವೆ. ಸೊ ಈ reparative therapy, that is regenerative ಥೆರಪಿಯಲ್ಲಿ ನಮಗೆ ಕಂಪ್ಲೀಟಾಗಿ ಚೇಂಜ್ ಮಾಡಲಿಕ್ಕೆ ಆಗದಿದ್ದರೂ ಸ್ವಲ್ಪ ರೀಜುವಿನೇಟ್ ಮಾಡ್ಬೋದಲ್ಲ, ರೀಮಾಡ್ಲಿಂಗ್ ಮಾಡ್ಬೋದು. ಅದಕ್ಕೆ ನಾವು ಸ್ಟೆಮ್ ಸೆಲ್ ಥೆರಪಿ ಅಂತ ಹೇಳ್ತೇವೆ. ಸೊ ಈ ಎರಡು ಸಬ್ಜೆಕ್ಟ್ಗಳ ಬಗ್ಗೆ, ಲೈಕ್ ಫೀಟಲ್ ಜೆನೆಟಿಕ್ಸ್ ಮತ್ತು ರೀಜನರೇಟಿವ್ ಥೆರಪಿ ಬಗ್ಗೆ ಮಾತಾಡಲು ನಾವು ಬ್ಯಾಂಗ್ಳೂರು ಮತ್ತು ಮೈಸೂರಿಂದ ನಾಲ್ಕು ಸ್ಪೀಕರ್ಸ್ಗಳನ್ನು ಇನ್ವೈಟ್ ಮಾಡಿದ್ದೇವೆ. ಅವರ ಹೆಸರು ಡಾಕ್ಟರ್ ಸೋನಿಯಾ ಮಂಡಪ್ಪ, ಡಾಕ್ಟರ್ ದೀಪಾ ಭಟ್, ಡಾಕ್ಟರ್ ಯೋಗಿತಾ ಮತ್ತು ಡಾಕ್ಟರ್ ಫಿಯೋನಾ ಡಿಸೋಜಾ. ಅವರು ಅದರಲ್ಲೇ ಎಕ್ಸ್ಪರ್ಟೈಸ್ಗಳು, ಆ ಫೀಟಲ್ ಜೆನೆಟಿಕ್ಸ್ ಮತ್ತು ರೀಜನರೇಟಿವ್ ಥೆರಪಿಯಲ್ಲೇ ಎಕ್ಸ್ಪರ್ಟ್ ಇದ್ದವರು. ಅವರು ನಮ್ಮ ಮೆಡಿಕಲ್ ಕಾಲೇಜಿಗೆ ಆದಿತ್ಯವಾರ, ದಟ್ ಮೂರು ತಾರೀಕು ಮೂರರಂದು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೆ ಡಿಟೇಲ್ ಆಗಿ ದಿ ಈ ಟಾಪಿಕ್ಗಳ ಬಗ್ಗೆ ಡಿಸ್ಕಸ್ ಮಾಡಲಿದ್ದಾರೆ. ಹಾಗೆಯೇ ನಾವು ಕ್ವಿಜ್ ಇಟ್ಟಿದ್ದೇವೆ, ಅದೇ ಅದೇ ಸಬ್ಜೆಕ್ಟ್ ಬಗ್ಗೆ ನಾವು ಕ್ವಿಜ್ ಇಟ್ಟಿದ್ದೇವೆ. ಹಾಗೆಯೇ ನಾವು ಪ್ಯಾನಲ್ ಡಿಸ್ಕಷನ್ ಇಟ್ಟಿದ್ದೇವೆ, ಅದೇ ಫೀಟಲ್ ಜೆನೆಟಿಕ್ಸ್ ಮತ್ತು ರೀ ರೀಜನರೇಟಿವ್, because awareness ಇದರ ಬಗ್ಗೆ ಜಾಸ್ತಿ ಜನಸಾಮಾನ್ಯರಿಗಿಲ್ಲ, ಈವನ್ ಡಾಕ್ಟರ್ಸ್ಗಳಿಗೂ, ಎಂ ಬಿ ಬಿ ಎಸ್ ಡಾಕ್ಟರ್ಸ್ಗಳಿಗೂ, ಈವನ್ ಗೈನಕಾಲಜಿಸ್ಟ್ಗಳಿಗೂ ಜಾಸ್ತಿ ಅವೇರ್ನೆಸ್ ಇಲ್ಲದ ಕಾರಣ ಇಂಥ ಒಂದು ಟಾಪಿಕನ್ನು ಹಿಡಿದುದು ಭಾರಿ ರೇರ್. ಈ ಫೀಟಲ್ ಜೆನೆಟಿಕ್ಸ್ ಬಗ್ಗೆ, ರೀ ರೀಜನರೇಟಿವ್ ಥೆರಪಿ ಬಗ್ಗೆ ಇರುವ ಸಿ ಎಮ್ ಇ ತುಂಬ ರೇರ್. ಸೊ ನಾವು ಈ ಎರಡು ಟಾಪಿಕ್ಗಳನ್ನು ಹಿಡ್ಕೊಂಡು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ನಾಲ್ಕು ಗಂಟೆವರೆಗೆ ಡಿಸ್ಕಸ್ ಮಾಡಿ, ಆ ಬಗ್ಗೆನೇ ಕ್ವಿಜ್ ಇಟ್ಟು, ಹಾಗೆಯೇ ಪ್ಯಾನಲ್ ಡಿಸ್ಕಸ್ ಪ್ಯಾನಲ್ ಡಿಸ್ಕಷನ್ ಮಾಡ್ತಾ ಇದ್ದೇವೆ.
ಈ ಕಾರ್ಯಕ್ರಮದಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾಗಿ ಡಾಕ್ಟರ್ ದೀಪಾ ಭಟ್ ಪ್ರಸೂತಿ ಮತ್ತು ಸ್ತ್ರೀರೋಗ ಚಿಕಿತ್ಸಾ ಅಭ್ಯಾಸದ ಬಗ್ಗೆ ಉಪನ್ಯಾಸವನ್ನ ನೀಡಲಿದ್ದಾರೆ. ಡಾಕ್ಟರ್ ಫೀನಾ ಡಿಸೋಜಾ ಅವರು P G D what is new ಎಂಬ ವಿಷಯದ ಬಗ್ಗೆ ಉಪನ್ಯಾಸವನ್ನ ನೀಡಲಿದ್ದಾರೆ. ಡಾಕ್ಟರ್ ಯೋಗಿತಾ ರಾವ್ ಮುದ್ರಡಿ ಅವರು ಸ್ತ್ರೀರೋಗ ವೈದ್ಯಕೀಯದಲ್ಲಿ ಪುನರ್ಜನನ ಚಿಕಿತ್ಸೆ ಕುರಿತು ಉಪನ್ಯಾಸ ಹಾಗೂ ವಾಸ್ತವಿಕ ಬಳಕೆ ಮತ್ತು ಫಲಿತಾಂಶಗಳ ಬಗ್ಗೆ ವಿವರವಾಗಿ ಚರ್ಚಿಸಲಿದ್ದಾರೆ. ಮಧ್ಯಾಹ್ನದ ನಂತರ ಗರ್ಭಕಾಲದ ಔಷಧ ವಿಜ್ಞಾನ ಮತ್ತು ಎನ್ಐಪಿಟಿ ನಾನ್ ಇನ್ವೆಸಿವ್ ಪ್ರಿನಾಟಲ್ ಟೆಸ್ಟಿಂಗ್ನ ಇತ್ತೀಚಿನ ಅಭಿವೃದ್ಧಿಗಳ ಬಗ್ಗೆ ಡಾಕ್ಟರ್ ಫಿಯೇನಾ ಡಿಸೋಜಾ ಹಾಗೂ ಸೋನಿಯಾ ಮಂಟಪ ಅವರ ನೇತೃತ್ವದಲ್ಲಿ ಚರ್ಚೆ ನಡೆಯಲಿದ್ದು, ಇದರಲ್ಲಿ ಅನೇಕ ವೈದ್ಯರು ಭಾಗವಹಿಸಲಿದ್ದಾರೆ. ಒಬಿಜಿನ್ ಅಭ್ಯಾಸದಲ್ಲಿನ ಜನನಶಾಸ್ತ್ರದ ಕುರಿತು ಕ್ವಿಜ್ ಸ್ಪರ್ಧೆ ನಡೆಯಲಿದೆ. ಇನ್ನು ಕಣಚೂರು ಆಸ್ಪತ್ರೆಯ ಪ್ರಸೂತಿ ಮತ್ತು ಸ್ತ್ರೀರೋಗ ಇದರ ಘಟಕದ ಮುಖ್ಯಸ್ಥೆ doctor Jamila C, associate professor Keerthi Kyalakonda, assistant professor Apeksha Krishnaraja, doctor Shruti A, senior resident doctor Deepika Kamath ಈ ಸಂದರ್ಭ ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. ಜನರ ಧ್ವನಿ, ಜಾಗೃತಿಯ ಬೆಳಕು, Ullalavani.